Hello everyone, welcome back to My Exam Updates. So finally ನಮಗೆ KCET 2024 ಮತ್ತು 25ರದ್ದು ಎಕ್ಸಾಮ್ ಡೇಟ್ ಆಗಿರ್ಬೋದು ಮತ್ತು ಅಪ್ಲಿಕೇಶನ್ ಡೇಟ್ ಆಗಿರ್ಬೋದು ಬಿಟ್ಟಿರ್ತಾರೆ KEAಯಿಂದ. ಸೊ ಅದ್ರ ಬಗ್ಗೆ ನಾವು ಡೀಟೇಲಾಗಿ ಡಿಸ್ಕಸ್ ಮಾಡೋಕ್ಕೆ ಟ್ರೈ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಯಾರಿಗಾದರೂ ಗೊತ್ತಿಲ್ಲ ಅಂತ ಹೇಳಿದ್ರೆ KCET ಎಕ್ಸಾಮ್ನ ಬರೆದು ಯಾವ್ಯಾವ ಕೋರ್ಸಸ್ಗೆ ಅಡ್ಮಿಷನ್ನ ತೊಗೋಬೋದಂತ ಸೊ ನಾನು ಬ್ರೀಫಾಗಿ ಹೇಳ್ತೀನಿ. ಸೊ ಇಲ್ಲಿ ಇಂಜಿನಿಯರಿಂಗ್ ಆಗಿರ್ಬೋದು ಮತ್ತು ಫಾರ್ಮ್ ಸೈನ್ಸ್ ಕೋರ್ಸಸ್ ಆಗಿರ್ಬೋದು. ಫಾರ್ಮ್ ಸೈನ್ಸ್ ಕೋರ್ಸಲ್ಲಿ ಎಲ್ಲ ಕೋರ್ಸಸ್ ಬರುತ್ತೆ. BSc agriculture, horticulture, sericulture, forestry ಈ ಥರ ಎಲ್ಲ ಕೋರ್ಸಸ್ ಬರುತ್ತೆ. ಸೊ ಅದೆಲ್ಲ ಕೋರ್ಸ್ಗೆ ನೀವು ಅಡ್ಮಿಷನ್ನ ತೊಗೋಬೋದು. ಅದಂತರ ಬಿ ಫಾರ್ಮ್ ಆಗಿರ್ಬೋದು ಮತ್ತು ಫಾರ್ಮ್ ಡಿ ಆಗಿರ್ಬೋದು, ಇದೆಲ್ಲ ಕೋರ್ಸಸ್ಗೆ ನೀವು ಅಡ್ಮಿಷನ್ನ ತೊಗೋಬೋದು. ಹಾಗೆಯೇ BNYS course ಈ ಥರನೂ ಎಲ್ಲ ಕೋರ್ಸಸ್ಗೆ ಅಡ್ಮಿಷನ್ನ ತೊಗೋಬೋದು. ಸೊ ಇವಾಗ KCET 2024 ಮತ್ತು 25ರ ಎಕ್ಸಾಮ್ ಡೇಟ್ ಇರೋದು ಏಪ್ರಿಲ್ 20 ಮತ್ತು 21ಕ್ಕೆ ಇದನ್ನು ಕಂಡಕ್ಟ್ ಮಾಡ್ತಾರೆ. ಮತ್ತು ಇದಕ್ಕೆ ಜನವರಿ 10ರಿಂದ ಅಪ್ಲಿಕೇಶನ್ನ ಹಾಕೋಕ್ಕೆ ನಿಮಗೆ ಲಿಂಕ್ನ ಪ್ರೊವೈಡ್ ಮಾಡ್ತಾರೆ. ಸೊ ನೀವು KEA ವೆಬ್ಸೈಟ್ಗೆ ವಿಸಿಟ್ ಮಾಡಿ ನೀವು ಅಲ್ಲಿಂದ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಇವಾಗ ಹಾಗೆಯೇ ನಾವು ಎಕ್ಸಾಮ್ ಡೇಟ್ ಅಂದರೆ ಸಬ್ಜೆಕ್ಟ್ ವೈಸ್ ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋದಾದರೆ ಏಪ್ರಿಲ್ 20ಕ್ಕೆ ನಮಗೆ ಬಯಾಲಜಿ ಮತ್ತು ಮ್ಯಾಥ್ಸ್ ಇರುತ್ತೆ. ಅದಾನಂತರ ಏಪ್ರಿಲ್ 21ಕ್ಕೆ ನಮಗೆ ಫಿಸಿಕ್ಸ್ ಮತ್ತು ಕೆಮಿಸ್ಟ್ರಿ ಇರುತ್ತೆ. ಹಾಗೆಯೇ ಏಪ್ರಿಲ್ 19ಕ್ಕೆ ನಮಗೆ ಹೊರನಾಡು ಮತ್ತು ಗಡಿನಾಡು ಕ್ಯಾಂಡಿಡೇಟ್ಗೆ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ. ಸೊ ಇದನ್ನು ನಮಗೆ ಬೆಂಗಳೂರು ಆಗಿರ್ಬೋದು, ಬೀದರ್, ಬೆಳಗಾವಿ, ಬಳ್ಳಾರಿ, ವಿಜಯಪುರ ಮತ್ತು ಮಂಗಳೂರು ಸೆಂಟ್ರಲ್ಲಿ ಈ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಸೊ ಇದು ಇರೋದು ಓನ್ಲಿ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ಗೋಸ್ಕರ ಅಷ್ಟೇ ಎಕ್ಸಾಮ್ ಸೆಂಟರ್ ಇರುತ್ತೆ. ಬಟ್ KCET ಕ್ಯಾಂಡಿಡೇಟ್ಗೆ ಎಲ್ಲ ಡಿಸ್ಟಿಕಲ್ಲಿ ನಿಮಗೆ ಎಕ್ಸಾಮ್ ಸೆಂಟರ್ನ ಅಲಾಟ್ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡೋದು ಬೇಕಾಗಿಲ್ಲ. ಸೊ ಇವಾಗ ನಿಮಗೆ ಒಂದು ಡೇಟ್ ಸಿಕ್ಕಿದೆ KCET exam ಯಾವಾಗ ಇರ್ಬೋದು ಅಂತ. ಸೊ ಇದನ್ನು ನೋಡ್ಕೊಂಡು ಪ್ಲ್ಯಾನ್ ಮಾಡ್ಕೋಬೋದು ಯಾವ ಥರ ಪ್ರಿಪೇರ್ ಆಗಬೇಕಂತ. ಸೊ ನಿಮ್ಮದು PUCದು ಆ್ಯನ್ಯುವಲ್ ಎಕ್ಸಾಮ್ ಹತ್ತಿರ ಬರ್ತಾ ಇದೆ, ಹಾಗಾಗಿ ಸೀರಿಯಸ್ ಆಗಿ ಸ್ಟಡಿ ಮಾಡೋಕ್ಕೆ ಟ್ರೈ ಮಾಡಿ. ಮತ್ತು ಆ್ಯನ್ಯುವಲ್ ಎಕ್ಸಾಮ್ ಮುಗಿದ ನಂತರ ನಿಮಗೆ ನಿಯರ್ಲಿ 20 to 30 ಡೇಸ್ವರೆಗೆ ನಿಮಗೆ ಟೈಮಿಂಗ್ನ ಕೊಟ್ಟಿರ್ತಾರೆ KCET ಎಕ್ಸಾಮ್ಗೋಸ್ಕರ ಪ್ರಿಪೇರ್ ಆಗೋಕ್ಕೆ. ಸೊ ನಿಮಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೆ ಆ ಥರನೂ ಪ್ಲ್ಯಾನ್ ಮಾಡ್ಕೋಬೋದು. ಸೊ ಇದುವರೆಗೆ ನಮಗೆ KEA ವೆಬ್ಸೈಟಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ ಬಿಟ್ಟಿಲ್ಲ, ಬಟ್ KEA Twitter ಹ್ಯಾಂಡಲಲ್ಲಿ ಇದನ್ನು ಅಪ್ಡೇಟ್ ಮಾಡಿರ್ತಾರೆ. ಸೊ ಆದಷ್ಟು ಬೇಗನೆ KEA ವೆಬ್ಸೈಟಲ್ಲಿ ಕೂಡ ಅಪ್ಡೇಟ್ ಮಾಡ್ತಾರೆ. ಸೊ ಹಾಗೆಯೇ ಅಪ್ಲಿಕೇಶನ್ ಹಾಕೋಕ್ಕೆ ಲಿಂಕ್ ಬಿಟ್ಟಾಗ ಕೂಡ ನಾವು ನಿಮಗೆ ಇದೇ ಥರ ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಮತ್ತೇನಾದರೂ ನಿಮಗೆ KCET ಅಥವಾ ನೀಟ್ ಎಕ್ಸಾಮ್ ರಿಲೇಟೆಡ್ ಇನ್ಫಾರ್ಮೇಷನ್ ಇದ್ದರೆ ನಾವು ನಿಮಗೆ ನಮ್ಮ ಚಾನಲ್ ಮುಖಾಂತರ ತಿಳ್ಸೋಕ್ಕೆ ಟ್ರೈ ಮಾಡ್ತೀವಿ. ಅದಕ್ಕೋಸ್ಕರ ಇನ್ನೋರಿಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಎಲ್ಲರಿಗೆ ಫ್ರೀ ಆಗಿರುತ್ತೆ ಮತ್ತು ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಟೈಮ್ ಟು ಟೈಮ್ ಸಿಗ್ತಾ ಇರುತ್ತೆ. ಸೊ ಇವಾಗ ಬಂದಿರೋ ಇನ್ಫಾರ್ಮೇಷನ್ ಇಷ್ಟೇ ಆಗಿತ್ತು. ಸೊ ಇನ್ಫಾರ್ಮೇಷನ್ ಯೂಸ್ಫುಲ್ ಅಂತಾರೆ ಒಂದು ಲೈಕ್ ಮಾಡಿ ಮತ್ತು ಬೇರೆ ಎಲ್ಲ ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡೋಕ್ಕೆ ಟ್ರೈ ಮಾಡಿ. ಅವರು ಕೂಡ ಇದ್ರ ಬಗ್ಗೆ ತಿಳ್ಕೊಂಡು ಪ್ರಿಪೇರ್ ಆಗ್ತಾರೆ. That's for see next. Tata.